ಈ ಸಲ ಗಣಪತಿ ಹಬ್ಬಕ್ಕೆ ದೇವ್ರ ಹತ್ರ ಏನು ಬೇಡ್ಕೋತಾ ಇದ್ದೀರಾ ಸರ್?
ಈ ಸಲ ಒಳ್ಳೆ ಪ್ಲೇಸ್ಮೆಂಟ್ ಸಿಗ್ಲಿ, ಒಳ್ಳೆ ಕಡೆ ಕೆಲಸ ಸಿಗ್ಲಿ, ಯಾವುದು ಬ್ಯಾಕ್ಲಾಗ್ ಸಿಗ್ದಲೆ ಒಳ್ಳೆ ಕಡೆ ಕೆಲಸ ಸಿಗ್ಲಿ, ಚೆನ್ನಾಗಿ ಓದಿ ಒಳ್ಳೆ ಕಡೆ ಕೆಲಸ ಸಿಕ್ಕಿದ್ರೆ ಬೇರೆ ಏನು ಬೇಡ
ನಮ್ಗೆ, ಅದೇನೇ ಸಾಕು.
ನೀವು ಅದೇ ಬೇಡ್ಕೋತಾ?
ನಾವು ಅದೇ.
ನಾವು ಅಷ್ಟೇ, ಒಂದು ಕಡೆ ಪ್ಲೇಸ್ಮೆಂಟ್ ಸಿಕ್ಬಿಟ್ಟು ಕೆಲಸ ಸಿಕ್ಬಿಟ್ಟು ಚೆನ್ನಾಗಿ ಸೆಟ್ಲ್ ಆದರೆ ಸಾಕು.
ಪೇಷಂಟ್ಸ್ ಬಗ್ಗೆನೇ ಬೇಡ್ಕೋಬೇಕು, ಓದ್ತಿರೋದು ನರ್ಸಿಂಗ್ ಆದ್ರಿಂದ.
ಸೊ ಪೇಷಂಟ್ಸ್ಗಳಿಗೆ ಒಳ್ಳೇದಾಗಲಿ.
ಗಣೇಶ ಇದೇ ರೀತಿ ರೈತರಿಗೆ ಒಂದು ಸ್ವಲ್ಪ ಮಳೆ ಬೆಳೆ ಕೊಟ್ಟು ರೈತರನ್ನು ಉತ್ತಮವಾಗಿ ಸಹಕಾರ ಕೊಟ್ಟರೆ ನಿಮ್ಮ ಅಂದ ನಿಮ್ಮ ಮುಂದಿನ ವರ್ಷ ನಿಮ್ಮ ಹಬ್ಬ ಮಾಡೋಕ್ಕೆ ಭಾಳ ವಿಜೃಂಭಣೆಯಿಂದ ಮಾಡೋಕ್ಕೆ ಅನುಕೂಲ ಮಾಡಿಕೊಡೋಕ್ಕೆ ಒಂದು ಆದ್ಯತೆ ಆಗುತ್ತದೆ. ಎಲ್ಲ ರೈತ ಬಾಂಧವರಿಗೆ ಒಂದು ಸುಖ ಶಾಂತಿಯನ್ನು ಕೊಡ್ರಿ ಅಂತಂದೇಳಿ ಗಣೇಶನ ಬೇಡ್ಕೊಳ್ತಾರೆ.
ಕೆಲವು ಜಾಗದಲ್ಲಿ ಮಳೆಗಳು ಜಾಸ್ತಿ ಆಗಿದೆ, ಕೆಲವು ಜಾಗದಲ್ಲಿ ನೆರೆ ಜಾಸ್ತಿ ಬಂದಿದೆ, ಕೆಲವು ಜಾಗದಲ್ಲಿ ಮಳೆ ಇಲ್ಲ. ಎಲ್ಲನೂ ಒಂದು ಸಂಪೂರ್ಣವಾಗಿ ಕ್ರೋಢೀಕರಣ ಮಾಡಿಕೊಂಡು ಒಳ್ಳೆಯದಾಗಲಿ ಎಲ್ಲರಿಗೂ.
ಸರ್, ಇವಾಗ ಒಂದು ಹುಡುಗಿನ ಲವ್ ಮಾಡ್ತಿದ್ದೆ ಲವ್ ಮಾಡ್ತಿದ್ದೀನಿ ಆ ಹುಡುಗಿಗೆ ಸಿಗಬೇಕು ಅಂತ ಬೇಡ್ಕೊಂತೀನಿ, ಎಲ್ಲ ಒಳ್ಳೇದಾಗಬೇಕಂತಲೇ ಬೇಡ್ಕೊಂತಿರೋದು.
Super sir, super. ಯಾವಾಗಿಂದ ಬೇಡ್ಕೋತಾ ಇದ್ದೀರಾ ಅಥವಾ ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ದೇವರಿಗೆ?
ಅಪ್ಲಿಕೇಶನ್ ಏನಿಲ್ಲ ಸರ್, ನಾವು ಲವ್ ಮಾಡೋಕೆ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು, ಅದು ಸಿಗಬೇಕಂತ ಬೇಡ್ಕೊಂತೀವಿ.
ಬೇಡ್ಕೋತಾ ಇದ್ದೀರಾ. Very good, very good.
Younger ಜನ್ರೇಷನ್ಗೆ ಹಾಳಾಗ್ತಾ ಇದ್ದಾರೆಲ್ಲ, ಅವರು ಸ್ವಲ್ಪ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ಕಾಲದ ಥರ ದೊಡ್ಡವರು ಚಿಕ್ಕವರು ಅಂತ ರೆಸ್ಪೆಕ್ಟ್ ಕೊಟ್ಕೊಂಡು ಚೆನ್ನಾಗಿ ಅವ್ರಿಗೆ ಬುದ್ಧಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಸೆಲ್ಫಿಶ್ ಇಲ್ಲ ಸರ್, ನಾವು ನಾವು ಕಿರ್ಲೋಸ್ಕಲ್ಲಿ ಇದ್ವಿ, ತರ್ಟಿ ಸೆವೆನ್ ಇಯರ್ಸ್ ಸರ್ವಿಸ್ ಮಾಡಿದ್ದೀವಿ. ನಮಗೆ ವರ್ಕರ್ಸ್ ಲೆವೆಲ್ ನಮ್ಗೆ ಗೊತ್ತು ಕಷ್ಟದ ಏನು ಅಂತ. ಸೊ ಎಲ್ಲರೂ ಚೆನ್ನಾಗಿರ್ಬೇಕು ಪಾಪ, ಬಡವರು ಚೆನ್ನಾಗಿರ್ಬೇಕು ಪಾಪ, ಅದು ಭಿಕ್ಷಾ ಬೇಕು ಅವ್ರನ್ನ ನೋಡಿದ್ರೆ ಅಯ್ಯೋ ಅನಿಸುತ್ತೆ ಇಲ್ವಾ? ಅಂಥವ್ರಿಗೆ ನಮ್ಮ ಕೈಲಾದ ದಾನ ಮಾಡಬೇಕು ಇಲ್ವಾ? ಅದೇ ನಮಗೊಂದು ಖುಷಿ ಇಲ್ವಾ ಸರ್? ನಾವೇನು ಹಬ್ಬಕ್ಕೆ ಎಲ್ಲ ಟಾಮ್ ಟೂಮ್ ಹಾಕೊಂಡ್ಬಿಟ್ಟು ಇಲ್ಲ, ನಾನು ಇದು ಓಪನಾಗಿ ಹೇಳ್ತಾ ಇದ್ದೀನಿ, ಮನ್ಸಾರು ಹೇಳ್ತಾ ಇದ್ದೀನಿ, not from here, from heart ಅಷ್ಟೇ ಸರ್. ಬೇರೆ ಎಲ್ಲ ಚೆನ್ನಾಗಿ ದೇಶ ಚೆನ್ನಾಗಿರ್ಬೇಕು, ಒಳ್ಳೆಯವರು ಬರಬೇಕು ದೇಶಕ್ಕೆ.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.